Shiv Narayan Gurudev ಪೀಠಿನೇ ಪರಮ ಜ್ಞಾನಿ ಅಂತ ಗುರು ಅಂತ ಹೇಳ್ತಾ ಈ ವಿಡಿಯೋನ ಆರಂಭಿಸ್ತೀನಿ. ನಾನು ಗುರುದೇವ ಇನ್ನರ್ವ್ಯೂದು ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೆ. ನಾನು ಗುರುದೇವ್ ಹೇಳ್ತಾರೆ, ಏನು ಇನ್ನರ್ವ್ಯೂ ಮಾಡೋರು ಕೇಳ್ತಾರೆ, ಕರ್ಮ ಮತ್ತು ಜ್ಯೋತಿಷ್ಯಕ್ಕೆ ಏನು ರಿಲೇಟೆಡು ಅಂತ, ಅಂದರೆ ಏನು ಅದು ಅಂತ. ಸೊ ನಾನು ಗುರುದೇವ್ ಹೇಳ್ತಾರೆ, ಈಗಿನ ಕಾಲದಲ್ಲಿ ಕರ್ಮ ಮೊದಲಾಗಿ ಕರ್ಮ ಅಲ್ಲ, ಕರ್ಮ ಆ ಆ ಅಂತ ಬೆಳೆಸ್ತಾರೆ, ಆನ ತೆಗೀರಿ ಅಂತ ಗುರುದೇವ್ ಹೇಳ್ತಾರೆ. ಕರ್ಮ, ಈಗ ಕರ್ಮ ಏನು ಗೊತ್ತಾ, ಈಗ ಎಲ್ಲರೂ ಫುಲ್ಲು ಒಂಥರ ಬೇಜಾರಾಗಿ ಹೋಗ್ತಾರೆ ಈ ವರ್ಡ್ ಕೇಳಿ, ಏನೋ ಇದು ಕೆಟ್ಟದ್ದು ಕೆಟ್ಟದ್ದು ಅನ್ಕೋತಾರೆ. ಆದರೆ ಕರ್ಮ ಕೆಟ್ಟದಲ್ಲ, ಒಳ್ಳೆಯದು. ಏಕೆಂದರೆ ಕರ್ಮ ಅಂದರೆ ಏನು? ಆ್ಯಕ್ಷನ್ ಅಂದರೆ ಕೆಲಸ. ಅಂದರೆ ಕೆಲಸ ನಾನು ಕನ್ನಡದಲ್ಲಿ ನಾನು ಕೂಡ ಕೆಲಸನೇ ಹೇಳ್ತೀನಿ. ಇಲ್ಲ, ನಾವೇನು ಕೆಲಸ ಮಾಡೋದು ಅದು ನಮ್ಮ ಕೈಯಲ್ಲಿದೆ. ಗುರುದೇವ್ ಹೇಳ್ತಾರೆ, ನಾವು ಏನೇ ಕೆಲಸ ಇಲ್ಲ, ಏನೇ ನಾವು ಆ್ಯಕ್ಷನ್ ಮಾಡ್ತೀವಿ ಅದು ನಮ್ಮ ಕೈಯಲ್ಲಿದೆ ಪ್ರೆಸೆಂಟ್. ಅದನ್ನು ನಾವು ಅಂದರೆ ಫ್ರೀ will, ಇದು ಪರಮಾತ್ಮ ಕೊಟ್ಟಿದ್ದಾನೆ ಫ್ರೀ will. ನಾವು ಅದನ್ನು ಇವಾಗ ಬೇಕಿದ್ರೆ ನಾವು ಹಿಂದೆ ನಾನು ಏನೇ ಕರ್ಮ ಮಾಡಿರ್ಬೋದು, ಹಿಂದೆ, ಅದನ್ನು ನಾವು ಈ ಪ್ರೆಸೆಂಟಲ್ಲಿ ಒಳ್ಳೆ ಕರ್ಮ ಮಾಡಿ ಅದನ್ನು ನಾವು ಇವಾಗ ಆ ಕೆಟ್ಟ ಕರ್ಮ ನಮಗೆ ಜಾಸ್ತಿ ಪ್ರಭಾವ ಬೀಳದೇ ಇರೋ ಹಾಗೆ ನಾವು ಕಡಿಮೆ ಮಾಡ್ಬೋದು ಈಗ ಪ್ರೆಸೆಂಟಲ್ಲಿ ಒಳ್ಳೆ ಕರ್ಮ ಮಾಡಿ. ಅಂಥ ಶಕ್ತಿ ನೋಡಿ ಇದೆ ಕರ್ಮ ನಮ್ಮಲ್ಲಿ ಇದೆ ಬದಲಾಯಿಸೋದಕ್ಕೆ. ಈಗೆಲ್ಲ ಹೇಳ್ತಾರೆ ಏನು ಗೊತ್ತಾ, ಕರ್ಮ ಅಂದರೆ ಓ ನಾನು ಹಿಂದೆ ಮಾಡಿದ್ದೆ, ಇವಾಗ ನಾನು ಅನುಭವಿಸ್ಲೇಬೇಕದು, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಅದು ತಪ್ಪು ತಪ್ಪು ಗುರುದೇವ್, ನಾನು ಗುರುದೇವ್ ಹೇಳ್ತಾರೆ ತಪ್ಪು, ಹಂಗೇನೂ ಇಲ್ಲ. ನಾವು ಕರ್ಮನ ನಾವು ಕೈ ಹಿಡಿತದಲ್ಲಿ ಇಟ್ಕೋಬೋದು. ಹಂಗೆ ನಾವು ಅದಾಗಬೇಕು, ಅದು ಆಗಬೇಕಾಗಿರೋದು ಇವಾಗ ಆಗ್ಬಿಡುತ್ತೆ ಅಂತ ಏನೂ ಇಲ್ಲ. ಹಂಗೆ ನಮ್ಮ ಕೈ ಹಿಡಿತದಲ್ಲಿ ಇಟ್ಕೋಬೋದು ಅದು. ಅದೇ ಕರ್ಮ ಆ್ಯಕ್ಷನ್. ಆ್ಯಕ್ಷನ್ ಯಾರ ಕೈಯಲ್ಲಿದೆ? ನಾನು ಗುರುದೇವ್ ಹೇಳ್ತಾರೆ, ಕೆಲಸ ಮಾಡೋದು ಯಾರ ಕೈಯಲ್ಲಿದೆ? ನಮ್ಮ ಕೈಯಲ್ಲಿದೆ. ಫ್ರೀ will ಕೊಟ್ಟಿದ್ದಾರಲ್ಲ ಪರಮಾತ್ಮ, ನಮ್ಮ ಕೈಯಲ್ಲಿದೆ. ಅದೇ ನಾನು ಗುರುದೇವ್ ಹೇಳ್ತಾರೆ, ನಾವು ಬದಲಾಯಿಸ್ಬೋದು, ಅದು ಪಾಸಿಟಿವ್. ಯಾಕಂದರೆ ಕರ್ಮನ ಬದಲಾಯಿಸೋ ಶಕ್ತಿನೂ ಕೊಟ್ಟಿದ್ದಾನಲ್ಲ ಪರಮಾತ್ಮ, ಒಳ್ಳೆ ಕರ್ಮ ಮಾಡಿ. ಮತ್ತು ಅದೊಂದೇ ಇಲ್ಲ, ಏನಂದರೆ ನಮ್ಮ ಗುರುದೇವ್ ಹೇಳ್ತಾರೆ ಮೂರು ಟೈಪ್ ಇದೆ, ಸಂಚಿತ್, ಪ್ರಾರಬ್ಧ ಮತ್ತು ಅಗಮ್. ಸಂಚಿತ್ ಅಂದರೆ ಪಾಸ್ಟು, ಪ್ರಾರಬ್ಧ ಅಂದರೆ ಇದು ಪ್ರೆಸೆಂಟು, ಮತ್ತು ಅಗಮ್ ಅಂದರೆ ಫ್ಯೂಚರ್ ಅಂತ ಹೇಳ್ತೀನಿ. ಯಾಕೆಂದರೆ ನೋಡಿ, ಈಗ ಏನಪ್ಪ ಅಂದರೆ, ಈಗ ನಾವು ಜಾಸ್ತಿ ಪ್ರೆಸೆಂಟಲ್ಲಿ ಫೋಕಸ್ ಮಾಡಿ. ಯಾಕಂದರೆ ಈಗ ವಾಸ್ತವವಾಗಿ ನಾವು ಒಂದು ಆ್ಯಕ್ಷನ್ ಮಾಡಿದರೆ ಏನೇ ಹಿಂದೆ ಇರ್ಬೋದು, ಅದು ನಲ್ಲಿಫೈ ಆಗುತ್ತೆ, ಅಂದರೆ ಅದೂ ಕಡಿಮೆ ಮಾಡುತ್ತೆ, ಕಡಿಮೆ ಆಗುತ್ತೆ ಪ್ರೆಸೆಂಟಲ್ಲಿ ನಾವು ಆ್ಯಕ್ಷನ್ ಮಾಡಿದರೆ. ಮತ್ತು ಮುಂದೆ ನೀವು ಫ್ಯೂಚರ್ಗೂ ಈಗ ಮಾಡಿರೋ ನಾವು ಕರ್ಮ ಆ್ಯಕ್ಷನ್ನು ಕೆಲಸ ಮುಂದೆಗೂ ಫಲ ನೀಡುತ್ತೆ ಅಲ್ವಾ ಅಂತ ಹೇಳ್ತಾರೆ. ಮತ್ತು ಅವಳು ಯಾರು ಇಂಟರ್ವ್ಯೂ ಮಾಡೋವಳು ಕೇಳ್ತಾಳೆ, ಅಂದರೆ ಅದು ಜ್ಯೋತಿಷ್ಯಗೆ ಏನು ರಿಲೇಟೆಡ್? ಫಸ್ಟು ಜ್ಯೋತಿಷ್ಯ ಗುರುದೇವ್ ಜ್ಯೋತಿಷ್ಯ ಇರೋದಲ್ವ, ಅದು ಪ್ರಾರಬ್ಧ ರಿಲೇಟೆಡ್. ಅಂದರೆ ನನ್ನ ಗುರುದೇವ್ ಹೇಳ್ತಾನಂದರೆ ಫಸ್ಟು ಇದು ಸಂಚಿತ್ ಇದೆಯಲ್ಲ, ಸಂಚಿತ್ ಅಂದರೆ ಏನು? ಸಂಚಿತ್ ಅಂದರೆ ಹೋಲ್ ಕರ್ಮ ಫುಲ್ಲು ಇರೋದು, ಅರ್ಥ ಆಯ್ತಾ? ಅಂದರೆ ಅಕ್ಯುಮುಲೇಟೆಡ್ ಆಗಿರೋದು, ಅದನ್ನು ಸಂಚಿತ್ ಅಂತಾರೆ. ಎಲ್ಲ ಅಲ್ಲೇ ಅದು ನಾನು ಕನ್ನಡದಲ್ಲಿ ಅಂದರೆ ಹೆಂಗೆ ಅಂದರೆ ಎಲ್ಲ ಕರ್ಮಗಳು ಒಂದೇ ರೀತಿಯಲ್ಲಿ ಬಂಧನದಲ್ಲಿರೋದು, ಅಂದರೆ ಒಟ್ಟಿಗೆ ಇರೋದು, ಅದು ಸಂಚಿತ್ ಅಂತಾರೆ. ಇವಾಗ ಏನಂದರೆ ಜ್ಯೋತಿಷ್ಯದಲ್ಲಿ ಏನು ಗೊತ್ತಾ, ಇವಾಗ ಜ್ಯೋತಿಷಕ್ಕೆ ಬಂದ ಕರ್ಮ ಅದು ಪ್ರಾರಬ್ಧ ಅಂದರೆ ಪ್ರೆಸೆಂಟ್ ಆ್ಯಕ್ಷನ್ಗೆ ರಿಲೇಟೆಡು. ಇವಾಗ ಜ್ಯೋತಿಷ್ಯ ಏನು ಹೇಳುತ್ತೆ ಅಂದರೆ, ಜ್ಯೋತಿಷ್ಯ ಅದೇ ನಾನು ಏನು ಹೇಳ್ತಿದ್ದೀನಿ, ಜ್ಯೋತಿಷ್ಯ ಅಂದರೆ ಇವಾಗ ಸಂಚಿತ್ ಅಂತ ಇದೆಯಲ್ಲ ಆ ಕರ್ಮ. ಇವಾಗ ನಾನು ಒಂದು ಏನೋ ಒಂದು ಕರ್ಮ ಮಾಡಿದ್ದೀನಿ, ಕೆಟ್ಟದ್ದು ಏನೋ ಒಂದು, ಅದು ಆ ಹಿಂದೆ ಕರ್ಮ ಪ್ರೆಸೆಂಟ್ ಅಂದರೆ ಈಗ ಪ್ರಾರಬ್ಧದಲ್ಲಿ ಏನು ಕೊಡುತ್ತೆ ಅದನ್ನು ಫೋಕಸ್ ಮಾಡೋದು ಜ್ಯೋತಿಷ ಅಂದರೆ ಅದು ಪ್ರೆಸೆಂಟೇ. ಅಂದರೆ ಇವಾಗ ಎಲ್ಲ ಅಲ್ಲ, ಇವಾಗ ನೀವು ಕೆಟ್ಟ ಕೆಲಸ ಮಾಡಿರ್ಬೋದು, ಅದು ಹಿಂದೆ ಮಾಡಿದ್ದೀರ, ಅದು ಜ್ಯೋತಿಷ ಇವಾಗ ಏನು ಕೊಡುತ್ತೆ ಅಂದರೆ ಎಲ್ಲನೂ ಒಂದೇ ಸತಿಗೆ ಬರೋಲ್ಲ. ಯಾವಾಗ ಇವಾಗ ಏನೇ ಫಲ ಇದ್ರೇನು ನಮ್ಗೆ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವ ಟೈಮಿಗೆ ಬೇಕಾದ್ರೂ ಬರ್ಬೋದು, ಯಾವ ದಿನಕ್ಕಾದರೂ ಬರ್ಬೋದಲ್ವ. ಅಂದೇ ಈಗ ಆ ಕರ್ಮ ಇವಾಗ ಏನೋ ಒಂದು ಮಾಡಿರ್ತೀರ, ಈಗ ಏನೋ ಒಂದು ಕೆಟ್ಟ ಲೈಕ್ ಏನೋ ಒಂದು ಕೆಟ್ಟ ಕೆಲಸ ಮಾಡಿರ್ತೀರ, ಏನೋ ಲೈಕ್ ರಿಲೇಟೆಡ್ ಒಂದು ಮೂರು ಮಾಡಿರ್ತೀರ ಕರ್ಮ, ಅದರಲ್ಲಿ ಒಂದು ಆ ಒಂದು ಕರ್ಮ ಇವತ್ತು ಬರುತ್ತಾ ಅಂತ ಹೇಳೋದು, ಯಾವ ಟೈಮಿಗೆ ಬರುತ್ತೆ, ಮೂರಲ್ಲಿ ಯಾವ್ದು ಬರುತ್ತೆ ಕರ್ಮ, ಅರ್ಥ ಆಯ್ತಾ? ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಅದೇ ಗುರುದೇವ ಹೇಳ್ತಾ ಇರೋದು. ಮೂರಲ್ಲಿ ಆ ಮೂರಲ್ಲಿ ಯಾವುದು ಬರೋದು ಇವತ್ತು ಕರ್ಮ ಅಂದರೆ ಪ್ರಾರಬ್ಧದಲ್ಲಿ ಅಂತ ಹೇಳೋದು ಕರ್ಮ. ಸೊ ನನ್ನ ಗುರುದೇವ ಅದೇ ಹೇಳ್ತಿದ್ದಾರೆ, ಕರ್ಮಗೆ ಹೆದರ್ಕೋಬೇಡಿ, ಅದೇ ನಾವು ರೈಟ್ ಆ್ಯಕ್ಷನ್. ರೈಟ್ ಆ್ಯಕ್ಷನ್ ಅಂದರೆ ನನ್ನ ಗುರುದೇವ್ ಹೇಳ್ತಿರೋದೇನು, ಅದು ಅದೇ ತಪಸ್ಸೆ ಮಾಡಿ ಸತ್ಯ ದಾರಿಯಲ್ಲಿ ಆ ಮಲ್ಟಿವರ್ಸಲ್ ಆ ದಾರಿಯಲ್ಲಿ ನಡೆದು ನಮಗೆ ಆ ಕರ್ಮ ಬರೋದನ್ನು ನಲಿಫೈ ಆಗುತ್ತೆ ಅಂತ ನನ್ನ ಗುರುದೇವ್ ಹೇಳ್ತಿದ್ದಾರೆ. ಹಿಂಗೆ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. Shiv Narayan.